ಆ್ಯಂಡ್ ಕ್ಲೈಮ್ಯಾಕ್ಸು ಸೂಪರ್ ಆಗಿದೆ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ವಿಸಿಟ್ ಮಾಡಿ ಎಂಜಾಯ್ ಮಾಡ್ತೀರಾ. ಬೆಸ್ಟ್ ಮೂವಿ ಅಂತಲೇ ಹೇಳ್ಬೋದು. ಗೋಲ್ಡ್ಗಿನೂ ಬೆಸ್ಟ್ ಪ್ರೀಶಿಯಸ್ ಅಂದರೆ ಫ್ರೆಂಡ್ಸ್. ಅದು ಒಂದು ಡೈಲಾಗ್ ನಂಗೆ ಇಷ್ಟ ಆಗಿದೆ. Thank you, thank you.
Thank you.
Super ಆಗಿದೆ ಸರ್, ತುಂಬಾ ಚೆನ್ನಾಗಿದೆ. ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಹಾಗೆ marigold ಮೂವಿಗೆ ತುಂಬಾ ವಿಜಯ ಬರಲಿ, ತುಂಬಾ ಸಕ್ಸಸ್ಫುಲ್ ಕಾಣಲಿ. Thank you so much.
ಚೆನ್ನಾಗಿದೆ ಸಿನಿಮಾ ಮಾತ್ರ. ಹೆವಿ ಟ್ವಿಸ್ಟ್ ಅಂದ್ರೆ ಟ್ವಿಸ್ಟ್, ಸಖತ್ ಟ್ವಿಸ್ಟ್ ಅನ್ಕೊಳ್ಳಿ. ಒಂದ್ ಸೆಕೆಂಡ್ಗೆ ತಲೆ ಗಿರ್ ಅನ್ಬಿಡುತ್ತೆ. ಅಷ್ಟು ಮಸ್ತಾಗಿ ಮಾಡವ್ರೆ ಮೂವಿ. All the best.
ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು ಮೇಡಮ್?
ಡೈಲಾಗ್ಸ್ ಎಕ್ಸ್ಟ್ರಾರ್ಡಿನರಿ ಆಗಿದೆ ಮತ್ತು ಆಕ್ಟಿಂಗ್ ಎಲ್ರದ್ದು ಚೆನ್ನಾಗಿದೆ, ಸ್ಟೋರಿನೂ ಚೆನ್ನಾಗಿದೆ.
ದಿಗಂತ್ ಅವ್ರ ಹೊಸ ರೂಪ ಏನ್ ಅನ್ನಿಸ್ತು?
ಹಾಂ, ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಇಷ್ಟು ದಿವಸ ಬರೀ ಅಮೂಲ್ ಬೇಬಿ ಕ್ಯಾರೆಕ್ಟರ್ ಮಾಡ್ತಾ ಇದ್ರು, ಈಗ ಫುಲ್ ರಫ್ ಅಂಡ್ ಟಫ್ ಆಗಿದ್ದಾರೆ.
ಹಾಂ, ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಸಂಗೀತ ಅವ್ರು ತುಂಬ ಬ್ಯೂಟಿಫುಲ್ ಆಗಿ ಕಾಣ್ತಾರೆ. ಅದೇ ಡೈಲಾಗ್ಸ್ ಅಂತೂ ತುಂಬ ಚೆನ್ನಾಗಿದೆ. ಆಮೇಲೆ ಪೊಲೀಸ್ ಕ್ಯಾರೆಕ್ಟರ್ ಮಾಡ್ತಾರಲ್ಲ, ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ.
ಸಂಪತ್ ಸಂಪತ್. Thank you, thank you. ಏನ್ ಇಷ್ಟ ಆಯ್ತು?
ದಿಗಂತ್ ಅವರು ಬೇರೆ ಬೇರೆ ಕ್ಯಾರೆಕ್ಟರ್ ಅಲ್ಲಿ ಬಂದಿರೋದು ತುಂಬಾ ಇಷ್ಟ ಆಯ್ತು.
Thank you, thank you.
Sir, Marigold film starting ಸ್ವಲ್ಪ ಏನೋ ಏನು ಇದೆಯಾ ಇಲ್ವಾ ಅನ್ನೋ ಒಂದು ಕನ್ಫ್ಯೂಷನಲ್ಲೇ ಶುರುವಾಗುತ್ತೆ. ಆದರೆ ಸೆಕೆಂಡ್ ಹಾಫಲ್ಲಿ ಮಾತ್ರ ಅದ್ಧೂರಿಯಾಗಿದೆ. ಅಂದರೆ ಡೈಲಾಗ್ಸು ಮಾತ್ರ ಅಲ್ಟಿಮೇಟ್ ಆಗಿ ಬರೆದಿದ್ದಾರೆ. ಎಲ್ಲದಕ್ಕಿಂತ ಒಂದು ಸಂದೇಶ ತುಂಬ ಇಷ್ಟ ಆಯಿತು. ಏನಂದರೆ ಗೋಲ್ಡ್ಗಿಂತ ಸ್ನೇಹ ಅನ್ನೋದು ಒಂದು ತುಂಬ ಇಂಪಾರ್ಟೆಂಟ್ ಅನ್ನೋದು ಈ ಪಿಕ್ಚರಲ್ಲಿ ಅವರು ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ. ಆ ರಘುವರ್ಧನ್ ಸರ್ ಅವರು, ಆಮೇಲೆ ಡೈರೆಕ್ಟ್ರು, ಆ್ಯಕ್ಟ್ರೆಸ್ಸು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ. Thank you.
Thank ಮಾ. ಏನ್ ಇಷ್ಟ ಆಯ್ತು? ಏನ್ ಇಷ್ಟ ಆಯ್ತು? ಏನ್ ಇಷ್ಟ ಆಯ್ತು?
Incoming voice call from Satish AR Sim Vodafone.
Police character ಮಾಡಿದ್ರಲ್ಲ, ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಟೀಮ್, ಒಳ್ಳೆ ಎಫರ್ಟ್, ಆಲ್ the best, ಚೆನ್ನಾಗಿ ಮಾಡಿ.
Thank you. ಹೇಗಿದೆ? ಏನ್ ಅನ್ನಿಸ್ತು?
ಚೆನ್ನಾಗಿದೆ ಸರ್, ಸಖತ್ತಾಗಿದೆ. ಲಾಸ್ಟ್ ಮೂಮೆಂಟ್ ತನಕನೂ ಸಸ್ಪೆನ್ಸ್ ಆಗಿ ಸಸ್ಪೆನ್ಸ್ ಮೇಂಟೈನ್ ಮಾಡಿದ್ದಾರೆ.
Thank you, thank you.
Super ಆಗಿದೆ.
ಚೆನ್ನಾಗಿದೆ.
ಅಮ್ಮ, ಸಿನಿಮಾ ಹೇಗಿದೆ?
ತುಂಬಾ ಚೆನ್ನಾಗಿದೆ.
Thank you.
Sir, ಚೆನ್ನಾಗಿದೆ ಸರ್, ಒಂದ್ಸರಿ ನೋಡ್ಬೋದು.
ಮೇಡಮ್, ಸಿನಿಮಾ ಹೇಗಿದೆ?
ಒಳ್ಳೆ ಮೆಸೇಜ್ ಇದೆ.
ಏನ್ ಇಷ್ಟ ಆಯ್ತು ಮೇಡಮ್?
ಆ ಲಾಸ್ಟ್ ಅಲ್ಲಿ ಅತಿ ಆಸೆ ಪಡಬಾರ್ದು, ಆಸೆ ಪಟ್ಟರೆ ಇದೇ ಮೂಲ ಅಂತ ಹೇಳಿ.
ಸಂಗೀತ ಅವ್ರದ್ದು ಆಕ್ಟಿಂಗ್ ಬಗ್ಗೆ ಹೇಗಿದೆ?
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಆಕ್ಟಿಂಗ್ ಚೆನ್ನಾಗಿದೆ.
Thank you, thank you.
ಸಂಗೀತ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಈ ಥರದ ಸಿನಿಮಾಗಳಿಗೆ ನಿಮ್ಮೆಲ್ಲರ ಸಪೋರ್ಟ್ ಭಾಳ ಮುಖ್ಯ ಆಗುತ್ತೆ. ಜೊತೆಗೆ ನಾವು ಜೀವನದಲ್ಲಿ ಎಲ್ಲ ದುಡ್ಡು ಮಾಡೋದು, ಚಿನ್ನ ಮಾಡೋದು, ಅದು ಇದು ಅಂದ್ಕೊಂಡಿರ್ತೀವಿ. ಬಟ್ ಅದಕ್ಕಿಂತ ಒಂದು ರಿಲೇಷನ್ಶಿಪ್ ಮತ್ತು ವ್ಯಾಲ್ಯೂ ಎಷ್ಟು ಮುಖ್ಯ ಅನ್ನುವಂಥದ್ದು ಈ ಸಿನಿಮಾ ಎತ್ತಿ ಆಡುತ್ತೆ. ಸೊ ಆ ಕಾರಣದಿಂದ ಈ ಸಿನಿಮಾ ನೋಡಬೇಕು. ಸೊ ನಾನು ಎಂಟೈರ್ ಟೀಮ್ಗೆ ಆಲ್ the best ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ಅದ್ಭುತವಾದ ಆ್ಯಕ್ಟಿಂಗನ್ನು ಕಂಪ್ಲೀಟ್ ಕ್ಯಾಸ್ಟ್ ಮಾಡಿದೆ. All the best.
ಎಲ್ಲರೂ ಬಂದು ಕನ್ನಡ ಚಿತ್ರಕ್ಕೆ ಪ್ರೋತ್ಸಾಹಿಸಿ, ಕನ್ನಡ ಸಿನಿಮಾ ಬೆಳೆಸಿ. ತುಂಬಾ ಚೆನ್ನಾಗಿದೆ.
ಲಾಸ್ಟ್ ಮೂಮೆಂಟ್ ತನಕ ಗೊತ್ತಾಗೋದಿಲ್ಲ. ತುಂಬಾ ಚೆನ್ನಾಗಿದೆ. ಸಂಗೀತ ಸೂಪರ್. ಸಂಗೀತಕ್ಕೋಸ್ಕರನೇ. ಸೂಪರ್ ಆಗಿದೆ ಸರ್.
ಸಿನಿಮಾ ಹೇಗಿದೆ ಸರ್?
ಚೆನ್ನಾಗಿದೆ ಸರ್, ಸೂಪರ್. ಸೊ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ
ದೊಡ್ಡ ಗ್ಯಾಂಗ್ಸ್ಟರ್ ಥರ ಬಂದಿದೆ ಮೂವಿ. ಇನ್ನೂ ಜಾಸ್ತಿ ಜನ ಬಂದು ಥಿಯೇಟ್ರಿಗೆ ಬಂದು ನೋಡಿ. ಸಿನಿಮಾ ಸೂಪರಾಗಿ ಬಂದಿದೆ, ನೆಕ್ಸ್ಟ್ ಲೆವೆಲ್ ಆಗಿದೆ, ಚೆನ್ನಾಗಿದೆ ಮೂವಿ ಎಲ್ಲ. ಚೆನ್ನಾಗಿರೋ ಸಿನಿಮಾಗೆ ಸಪೋರ್ಟ್ ಮಾಡಿ.